ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Kriday Kannada Vlogsಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅನಂತ್ ಅಂಬಾನಿಯವರು ತಮ್ಮ ಮೂವತ್ತನೇ ಹುಟ್ಟುಹಬ್ಬವನ್ನು ದ್ವಾರಕೆಗೆ ಪಾದಯಾತ್ರೆ ಮಾಡೋ ಮೂಲಕ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಈ ಮೂಲಕ ಅವರ ಪಾದಯಾತ್ರೆ ಇತ್ತೀಚಿನ ದಿನಗಳಲ್ಲಂತೂ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆಯನ್ನು ಉಂಟು ಮಾಡಿದೆ ಅಂತಲೇ ಹೇಳಬಹುದು. ಹಿಂದೂ ಧರ್ಮದಲ್ಲಿ ಕಾಲ್ನಡಿಗೆಯಲ್ಲಿ ತೀರ್ಥಯಾತ್ರೆ ಮಾಡುವ ಸಂಪ್ರದಾಯ ಬಹಳ ಹಳೆಯದೇ ಅಂತಲೇ ಹೇಳ್ಬಹುದು. ಹಾಗಾದರೆ ಈ ಪಾದಯಾತ್ರೆ ಯಾಕೆ ಮಾಡ್ತಾರೆ, ಇಂತಹ ಪುಣ್ಯಕ್ಷೇತ್ರಗಳಿಗೆ ಪಾದಯಾತ್ರೆ ಕೈಗೊಳ್ಳೋದ್ರ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರ ಪುತ್ರ ಅನಂತ್ ಅಂಬಾನಿಯವರು ತಮ್ಮ ಮೂವತ್ತನೇ ಹುಟ್ಟುಹಬ್ಬವನ್ನು ಧಾರ್ಮಿಕ ಹಾದಿಯಲ್ಲಿ ಆಚರಣೆಗೆ ಮುಂದಾಗಿದ್ದಾರೆ. ಏಪ್ರಿಲ್ ಹತ್ತರಂದು ಅನಂತ್ ಅವರ ಜನ್ಮದಿನವಿದ್ದು, ಆ ಪ್ರಯುಕ್ತ ಪಾದಯಾತ್ರೆ ಮೂಲಕ ದ್ವಾರಕಾ ನಗರಕ್ಕೆ ತೆರಳಿ ಭಗವಾನ್ ಕೃಷ್ಣನ ದರ್ಶನ ಮಾಡಲಿದ್ದಾರೆ. ಈ ಮೂಲಕ ಅವರ ಪಾದಯಾತ್ರೆ ಇತ್ತೀಚಿನ ದಿನಗಳಲ್ಲಿ ಚರ್ಚೆಯ ವಿಷಯ ಆಗಿದೆ ಅಂತಲೇ ಹೇಳಬಹುದು. ಹಿಂದೂ ಧರ್ಮದಲ್ಲಿ ಕಾಲ್ನಡಿಗೆಯಲ್ಲಿ ತೀರ್ಥಯಾತ್ರೆ ಮಾಡುವಂತಹ ಸಂಪ್ರದಾಯ ಬಹಳ ಹಳೆಯದು. ಪಾದಯಾತ್ರೆ ಯಾಕೆ ಮಾಡಲಾಗತ್ತೆ, ಹಾಗೆ ಅದರ ಮಹತ್ವ ಏನು ಅನ್ನೋದನ್ನು ನೋಡೋಣ. ಈ ಮೊದಲನೇದಾಗಿ ಇದರ ಧಾರ್ಮಿಕ ಮಹತ್ವವನ್ನು ತಿಳ್ಕೊಳ್ಳೋದಾದರೆ, ನಂಬಿಕೆಗಳ ಪ್ರಕಾರ ಪವಿತ್ರ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡೋದ್ರಿಂದ ವ್ಯಕ್ತಿಯ ಆತ್ಮವು ಶುದ್ಧವಾಗತ್ತೆ. ಹಾಗೆಯೇ ಧಾರ್ಮಿಕ ತೀರ್ಥಯಾತ್ರೆಗೆ ಹೋಗೋದ್ರಿಂದ ಒಬ್ಬ ಮನುಷ್ಯ ಮಾನಸಿಕ ಶಾಂತಿಯನ್ನು ಪಡಿತಾನೆ. ಅದರೊಂದಿಗೆ ದೇವರ ಆಶೀರ್ವಾದವೂ ಸಹ ಲಭಿಸುತ್ತದೆ. ಇಂತಹ ಧಾರ್ಮಿಕ ತೀರ್ಥಯಾತ್ರೆಯನ್ನು ಆಧ್ಯಾತ್ಮಿಕ ಪ್ರಯಾಣವೆಂದು ಪರಿಗಣಿಸಲಾಗುತ್ತದೆ. ಪರ್ವತ ಶಿಖರಗಳನ್ನು ದಾಟಿ ಶಿವ, ವಿಷ್ಣು ಮತ್ತು ದುರ್ಗಾದೇವಿಯ ಪವಿತ್ರ ಸ್ಥಳಗಳನ್ನು ತಲುಪುವವರು ಮೋಕ್ಷವನ್ನು ಪಡಿತಾರೆ ಅಂತಹದ್ದನ್ನು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹೇಳಲಾಗಿದೆ. ನಡಿಗೆಯಿಂದ ದೇಹವು ಕೂಡ ಆರೋಗ್ಯವಾಗಿರುತ್ತದೆ. ಅಲ್ಲದೆ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳನ್ನು ಸಹ ತಡೆಯುತ್ತದೆ. ಹಾಗಾದರೆ ಪಾದಯಾತ್ರೆಯ ಮಹತ್ವ ಏನು ಅಂತ ನೋಡೋದಾದರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧಾರ್ಮಿಕ ಪಾದಯಾತ್ರೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಧಾರ್ಮಿಕ ತೀರ್ಥಯಾತ್ರೆಗಳನ್ನು ಕೈಗೊಳ್ಳುವವರ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರ ತಿಳಿಸುತ್ತದೆ. ವಿಶೇಷವಾಗಿ ಆಧ್ಯಾತ್ಮಿಕ ಪಾದಯಾತ್ರೆಗಳನ್ನು ಕೈಗೊಳ್ಳೋದ್ರಿಂದ ಶನಿ ದೋಷದ ಪರಿಣಾಮಗಳು ಹಾಗೆ ಶನಿಯ ಪ್ರಭಾವವನ್ನು ಕಡಿಮೆ ಮಾಡಬಹುದು. ಯಾರೊಬ್ಬರ ಜಾತಕದಲ್ಲಿ ರಾಹು ಮತ್ತು ಕೇತುವಿನ ಸ್ಥಾನಗಳು ಅಶುಭವಾಗಿದ್ದರೆ ಅಂತಹವರು ತೀರ್ಥಯಾತ್ರೆಗೆ ಹೋಗುವ ಮೂಲಕ ಆ ಗ್ರಹಗಳ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಬಹುದಾಗಿದೆ. ಅದಲ್ಲದೆ ತೀರ್ಥಯಾತ್ರೆಗಳು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಪರಿಹಾರವನ್ನು ಕೂಡ ನೀಡ್ತವೆ. ಯಾರಾದರೂ ಧಾರ್ಮಿಕ ಯಾತ್ರೆ ಮಾಡುವಾಗ ದೇವರ ಮಂತ್ರಗಳನ್ನು ಪಠಿಸಿದ್ರೆ ಅದು ಅವರ ಜಾತಕದಲ್ಲಿ ಶುಭ ಗ್ರಹ ಸಂಯೋಜನೆಗಳನ್ನು ಸೃಷ್ಟಿಸುತ್ತದೆ ಅನ್ನುವ ಒಂದು ನಂಬಿಕೆಯೂ ಸಹ ಇದೆ.
ಇನ್ನೂ ಒಂಥರ ಸೈಂಟಿಫಿಕ್ಕಾಗಿ ನಾವು ಹೇಳಬೇಕಂತ ಅಂದರೆ ಪಾದಯಾತ್ರೆಗೆ ಅದು ಅದರಲ್ಲೂ ಆಧ್ಯಾತ್ಮಿಕವಾಗಿ ಪಾದಯಾತ್ರೆಯನ್ನು ಕೈಗೊಳ್ಳುವಾಗ ನಮ್ಮ ಮನಸ್ಸು ಕೇವಲ ಧರ್ಮದ ಕಡೆ ಇರುತ್ತದೆ, ಬೇರೆ ಯಾವ ಕಡೆಯೂ ಹರಿದಾಡದೆ ಕೇವಲ ಮಂತ್ರಗಳನ್ನು ಪಠಿಸ್ತಾ ದೇವರಲ್ಲಿ ಮೊರೆ ಹೋಗ್ತಾ ಇದ್ದೀವಿ ಅನ್ನುವ ಒಂದು ಭಾವನೆ ಇರೋದ್ರಿಂದ ಮೈಂಡ್ ತುಂಬ ಪೀಸ್ಫುಲ್ ಆಗಿರುತ್ತೆ. ಜೊತೆಗೆ ನಮಗೆ ಆ್ಯಂಗ್ಸೈಟಿ ಲೆವೆಲ್ ಏನಿರುತ್ತೆ, ಸ್ಟ್ರೆಸ್ ಲೆವೆಲ್ ಏನಿರುತ್ತೆ ಅದೆಲ್ಲ ಕೂಡ ಕಡಿಮೆ ಆಗತ್ತೆ. ಒಬ್ಬ ವ್ಯಕ್ತಿ ಯಾವುದೇ ಪಾದಯಾತ್ರೆಗಳನ್ನು ಕೈಗೊಳ್ತಾ ಇದ್ದಾನೆ ಅಂತಂದರೆ ಮೊದಲನೇದಾಗಿ ಎಕ್ಸಸೈಸ್ ಕಂಡು ಬರುವಂಥದ್ದು ವಾಕಿಂಗ್. ಅದು ಫಿಸಿಕಲಿ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಭಾಗಗಳಲ್ಲಿನ ಹಾರ್ಮೋನ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡೋದ್ರ ಮೂಲಕ ನಮ್ಮ ದೇಹದಲ್ಲಿನ ಟಾಕ್ಸಿನ್ಸ್ಗಳನ್ನು ಹೊರಹಾಕತ್ತೆ. ಹಾಗೆ ನಾವು ನಿಷ್ಕಲ್ಮಶ ಮ ಮನಸ್ಸಿನಿಂದ ದೇವರಲ್ಲಿ ಮೊರೆ ಹೋಗೋದ್ರಿಂದ ನಮ್ಮ ಪಾಸಿಟಿವಿಟಿಯನ್ನು ಹೆಚ್ಚಿಸ್ಕೊಳ್ಬಹುದು ಅಂತಲೇ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಪಾದಯಾತ್ರೆ ಕೈಗೊಳ್ಳೋದ್ರ ಮಹತ್ವ ಏನು ಅಂತ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ವಿಡಿಯೋವನ್ನು ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅವ್ರಿಗೂ ಕೂಡ ಇದರ ಮಹತ್ವ ಏನು ಅಂತ ತಿಳಿಸ್ಕೊಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.